ಜೋಕ್ ಕೇಳಿಲ್ಲ, ಮುಂದೂ ಯಾವತ್ತಂತ ಜೋಕ್ ಕೇಳುದಿಲ್ಲ. ಅದನ್ನ ಯಾರೇ ಕಳ್ಕೊಂಡ್ರೆ ನಿಮ್ಮಷ್ಟು ದುರ್ದೈವಿಗಳ ನೀವ. ಅದನ್ನ ಕಡಿ ಕೇಳ್ತೇನೆ. ಅದನ್ನ ಕಂಡ ನಮ್ಮ ಹೊನವಾಡ ಮಂದಿ ಕಡಿಕು ಕೇಳಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಇಳದ ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಇಳ್ಕೊಂಡು ಬರ್ತಿತ್ತ.
ಅದನ್ನ ಕಂಡ ನಮ್ಮ ಹಳ್ಳಿ ಮಂದಿ ದಂಗ ಆಗಿ ಹೋತ.
ಕಲಿತ ಹುಡುಗಿ ಕುದುರೆ ನಡಗಿ ಇಳದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಉಟ್ಟ ಸೀರಿ ತೆಳಗಿನ ಧಡಿಯು ಕಸ ಹೊಡೆಯತಿತ್ತ.
ದರ ದರ
ಮುನ್ಸಿಪಾಲ್ಟಿ ಆಳಿನಕ್ಕಿಂತ ಸ್ವಚ್ಛ ಮಾಡ
ನೈಸ ಮಾಡತಿತ್ತ.
ಜುಳುಪಿ ಬಿಟ್ಟ ಹಿಂದ ರಿಬ್ಬನ್ನ ಬಾಚಿ ಕಟ್ಟಿತ್ತ. ಹೊರ್ರಂತ ನಡೆಯುವಾಗ ಬಾಬ್ಬಿ ರಿಬ್ಬನ್ನ ಡುರಿಕಿ ಹೊಡಿತಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಇಳದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಬಣ್ಣದ ಮುಖಕ್ಕ ಬಡಿದ ಪೌಡರ ಹಾರ್ಯಾರಿ ಬರುತ್ತಿತ್ತ.
ಮಗ ಮಗಮ
ಹಣೆಗೆ ಹಚ್ಚಿದ ಕುಂಕುಮ ಸಣ್ಣಗೆ
ಹಣಿಕೆ ಹಾಕತಿತ್ತ.
ಬಳಿ ಇಲ್ಲದ ಬಲಗೈಯಂತೂ ಬಣವನ ಅನ್ನತಿತ್ತ. ಎಡಗೈಯಾಗ ರಿಸ್ಟ್ ವಾಚ ಬಿಕ್ಕೊಂಡ ಕುಂತಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಇಳದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಎತ್ತರ ಹಿಮ್ಮಡ ಚಪ್ಪಲ ಒಮ್ಮೊಮ್ಮೆ ತೊಡಕಾಲ ಬಡಿತಿತ್ತ.
ಪಟ ಪಟ
ಮೊಳಕೈಗೊಂದು ತೊಗಲಿನ ಚೀಲ
ಜೋತ ಬಿದ್ದಿತ್ತ.
ಕಣ್ಣಿನ ನೋಟಕ್ಕೆ ಕಾಲಿನ ತಾಳಕ್ಕೆ ಎಲ್ಲಿಯ ಪುರುಸತ್ತ. ಬಳ್ಳಿಯಂಗ ಬಳುಕುವ ನಡವು ನರ್ತನ ನಡೆಸಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಇಳದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಶುರುವಾತ್ರಿ ನಮ್ಮ ಜನ, ನಮ್ಮವರು ಯಾರ್ಯಾರು ಯಾವ್ಯಾವ ರೀತಿ ಅನಾಹುತ ಮಾಡ್ಕೊಂಡ್ರು, ಏನೇನು ತೊಂದರೆ ಅನುಭವಿಸಿದ್ರು, ಏನೇನು ಕಷ್ಟಪಟ್ರು ನೋಡೋಣ.
ಹೌದ್ರಿ. ಹೌದು. ಹೌದು. ಹೌದು.
ಕಮ್ಮಾರುಡುಗ ಕೆಬ್ಬಣ ಕಾಸಿ ಹೊಡ್ಕೊತ ಕುಂತಿತ್ತ. ಹಾಗ ಹೋಗುವಾಗ ಹುಡುಗಿಯ ಮ್ಯಾಲ ಅವನ ನೆದರ ಬಿತ್ತ.
ಬಿತ್ತ.
ಮ್ಯಾಲ ಎತ್ತಿದ ಕಬ್ಬಿಣ ಸುತ್ತಿಗೆ ಥಟ್ಟಂತ ಬಂತ. ಕಬ್ಬಿಣ ಮ್ಯಾಲ ಕುಂಡ್ರು ಹೊಡೆತ ಕೈಯ ಮ್ಯಾಲ ಬಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡದು ಬರ್ತಿತ್ತ.
ಕುಂಬಾರುಡುಗ ಮಡಿಕಿ ಮಾಡಕ ಮಣ್ಣ ಕಲಸತಿತ್ತ.
ಕಚ್ಚಿ ಪಿಚ್ಚಿ.
ಚಕ್ಕಂತ ಬಂದ ಹುಡುಗಿಯ ಮ್ಯಾಲ ಬಿತ್ತ ಅವನ ಚಿತ್ತ.
ಬಿತ್ತ.
ಕೆಳಗ ಕುತ್ತ ಹುಡುಗನ ಹೆಂಡತಿ ನೀರ ಬೆರೆಸತಿತ್ತ. ಹೆಂಡತಿ ಖಬರ ಇಲ್ಲದ ತುಳದನ ಸೊಂಟ ಮುರಿದ ಹೋದ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡದು ಬರ್ತಿತ್ತ.
ಅದನ್ನ ಕಂಡ ನಮ್ಮ ಕುಂಬಾರನ ಹೆಂಡತಿ ಲಂಗಡ ಆಗಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಶೆಟ್ಟರುಡುಗ ಯಾಲಕ್ಕಿ ತೂಗಾಕ ತಕ್ಕಡಿ ಹಿಡದಿತ್ತ.
ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು ರೂಪಾಯಿ.
ಗಿರಾಕಿ ಕೂಡ ಮಾತಾಡುವಾಗ ಹುಡುಗಿ ಮುಂದ ಬಂತ.
ಐದು ರೂಪಾಯಿ, ಐದು ರೂಪಾಯಿ, ಐದು ರೂಪಾಯಿ.
ಏನು ಒಮ್ಮೆ ಹತ್ತು ಪರ್ಸೆಂಟ್ ಇಳಿತ. ಯಾಲಕ್ಕಿ ತೂಗಿ ಯಾಕು ಕೈಯ ಆಕೆ ಹಾಕತಿತ್ತ. ಹುಡುಗಿ ಗುಂಗಿನಾಗ ಯಾಲಕ್ಕಿ ಡಬ್ಬಿ ಖಾಲಿಯಾಗಿ ಹೋತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡದು ಬರ್ತಿತ್ತ.
ಅದನ್ನ ಕಂಡ ನಮ್ಮ ಶೆಟ್ಟರ ಅಂಗಡಿಗೆ ಇಲಿ ಬಿದ್ದಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡದು ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಪೂಜಾರುಡುಗ ಹನುಮಂತ ದೇವರ ಪೂಜೆಗೆ ನಡೆದಿತ್ತ.
ಜೈ ಬಜರಂಗ್ ಬಲಿ.
ಪೂಜೆ.
ಬ್ಯಾಳೆ ಮೀರಿ ಹೋಗೈತ ಗಡಬಡಿಸ್ವಂಟಿತ್ತ.
ಅವಳವಳ
ಬೆಕ್ಕ ಅಡ್ಡ ಅದು ಹೋಗುವಂಗ ಹುಡುಗಿ ಅಡ್ಡ ಬಂತ. ಪೂಜಾ ಮರೆತ ಬಾಯಿ ತೆಗೆದ ನಿಂತ ಜೊಲ್ಲ ಸೋರತಿ.
ಕಲಿತ ಹುಡುಗಿ ಕುದುರೆ ನಡಿಗಿ ಇಡದ ಬರ್ತಿತ್ತ.
ಅದನ್ನ ಕಂಡು ನಮ್ಮ ಪೂಜಾರ ಬಾಯಾಗ ಕಾವಿ ಐತಿ.
ಕಲಿತ ಹುಡುಗಿ ಕುದುರೆ ನಡಿಗಿ ಇಡದ ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಿಗಿ ಹಿಡ್ಕೊಂಡು ಬರ್ತಿತ್ತ.
ಒಕ್ಕಲಿಗಾರ ಹುಡುಗ ಗಳೆ ಹೊತ್ತುಕೊಂಡು ಹೊಲಕ್ಕ ನಡೆದಿತ್ತ.
ಹಲೆ
ಎತ್ತ ಹೊಡ್ಕೊಂಡು ಹೋಗುವಾಗ ಹುಡುಗಿ ಹಾದ ಹೋತ.
ಹೋತ.
ಹುಡುಗಿನ ನೋಡಾಕ ಹುಡುಗ ಎತ್ತಿನ ಹಗ್ಗ ಜಗ್ಗಿತ್ತ. ಅಡಮುಟ್ಟಿ ಎತ್ತು ಧೋತರದಾಗ ಕೋಡ ಸಿಗಸಿ.
ಕಲಿತ ಹುಡುಗಿ ಕುದುರೆ ನಡಿಗಿ ಇಡದ ಬರ್ತಿತ್ತ.
ಅದನ್ನ ಕಂಡ ನಮ್ಮ ಹುಡುಗನ ಕುಂಡಿ ಬೋಕ.
ಕಲಿತ ಹುಡುಗಿ ಕುದುರೆ ನಡಿಗಿ ಇಡದ ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಿಗಿ ಹಿಡ್ಕೊಂಡು ಬರ್ತಿತ್ತ.
ಚಾದ ಅಂಗಡಿ ಹೊರಗ ಆಳೊಬ್ರು ಬಜ್ಜಿ ಮಾಡತಿತ್ತ.
ಕಾಜಾಬುಜಿ ಕಾಜಾಬುಜಿ ಕಾಜಾ.
ಭಜ್ಜಿ ಮಾಡಿ ಮಾಡಿ ಕರೆಯುವಾಗ ಹುಡುಗಿ ಆದೋತ.
ಹೋತ.
ಹುಡುಗಿನ ನೋಡಿದ ಆಳ ಹುಡುಗನ ಎದೆ ದಸ ಅಂತ. ಇಟ್ಟಿದ ಬುಟ್ಟ್ಯಾಗ ಹಾಕು ಕೈಯ ಎಣ್ಣೆಗ ಹಾಕಿ.
ಕಲಿತ ಹುಡುಗಿ ಕುದುರೆ ನಡಿಗಿ ಇಡದ ಬರ್ತಿತ್ತ.
ಅದನ್ನ ಕಂಡು ನಮ್ಮ ಹುಡುಗನ ಕೈಯ ಬುರು ಬುರು ಬಾತಿ.
ಕಲಿತ ಹುಡುಗಿ ಕುದುರೆ ನಡಿಗಿ ಇಡದ ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಿಗಿ ಹಿಡ್ಕೊಂಡು ಬರ್ತಿತ್ತ.
ಸಿಂಪಿಗಾರ ಹುಡುಗ ಶರ್ಟ್ ಹೊಲಿದ ಕಿಸೆ ಹೊಲಿಯೋದಿತ್ತ.
ಕಟ್ಟು ಮಾಡಿ.
ಕಿಸೆ ಕತ್ತರಿಸಿ ಹೊಲಿಯುವಾಗ ಹುಡುಗಿ ಮುಂದ ಬಂತ.
ಬಂತ.
ಹುಡುಗಿನ ನೋಡಿದ ಹುಡುಗನ ಅಳತಿ ಹೇರ ಪೇರಿಯಾತ. ಎದಿಗೆ ಹಚ್ಚೋ ಕಿಸೆದ ತುಕಡಿ ಡುಬ್ಬಕ ಹಚ್ಚಿ.
ಕಲಿತ ಹುಡುಗಿ ಕುದುರೆ ನಡಿಗಿ ಇಡದ ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಇನ್ನು ಮಜಾ ಆತ್ ನೋಡ್ರಿ.
ಆ ಕಪ್ಪು ಕಪ್ಪು ಕಪ್ಪು
ಕಟ್ಟಿಂಗ್ ಮಾಡು ಹುಡುಗನ ಮುಂದ ಮುದುಕೊಂದ ಕುಂತಿತ್ತ.
ಆ ಬುಟ್ಟ
ಹುಡುಗನ ಕತ್ತಿ ಮುದುಕನ ಮೀಸಿ ಕಟ್ಟ ಮಾಡತಿತ್ತ.
ಸರ ಸರ
ದಾರಿಲೆ ಹೋಗೋ ಹುಡುಗಿನ ನೋಡುತ್ತ ಮುದುಕನ್ನ ಮರೆತ. ಲೇ ಅಂತ ಮುದುಕ ಒದರುದ್ರಾಗ ಮೂಗ ಜಿಗದ ಬಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡದ ಬರ್ತಿತ್ತ.
ಅದನ್ನ ಕಂಡ ನಮ್ಮ ಮುತ್ಯಾನ ಮಾರಿ ಲೆವಲ್ಲ ಹಾಗಿತ್ತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡದ ಬರ್ತಿತ್ತ. ಕಲಿತ ಹುಡುಗಿ ಕುದುರೆ ನಡಗಿ ಹಿಡ್ಕೊಂಡು ಬರ್ತಿತ್ತ.
ಬರ ಬರ ಹೊಂಟ ಹುಡುಗಿ ಗೌಡರ ಮನೆಗೆ ಬಂದಿತ್ತ. ಹುಡುಗಿನ ಕಂಡ ಗೌಡರ ಮೀಸಿ ಟಕ ಟಕ ಕುಣಿತ.
ತಕ್ಕ ಕೈಯ.
ಗೌಡನ ರೀತಿ ಕಂಡ ಗೌಡತಿ ಜಗಳಕ್ಕ ನಿಂತ. ಊರಂತೂರ ಜಗಳ ನೋಡಕ ಕಿತ್ತ ಹೊಂಟ ಬಂತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡದ ಬರ್ತಿತ್ತ.
ಪರಿಣಾಮ ಏನಾಯ್ತು? ವಾ ವಾ. ಕೂಡಿದ ಮಂದಿಗೆ ಕೈ ಮುಗಿದ ಹುಡುಗಿ ಹೇಳಿತ್ತ, ಬಾಳ ಮಕ್ಕಳನ್ನ ಹಡಿಬ್ಯಾಡ್ರಂತ ಭಾಷಣ ಬಿಗಿತ.
ಏನಂತ?
ಕುಟುಂಬ ಯೋಜನ ಪ್ರಚಾರದ ಹುಡುಗಿ ಅನ್ನೋದು ಗೊತ್ತಾತ.
ಪ್ರಚಾರದುಡುಗಿ ಅನ್ನೋದು ಗೊತ್ತಾತ.
ಹೇಳದೆ ಕೇಳದೆ ಕೂಡಿದ ಮಂದಿ ಕಿತ್ತ ಓಡಿ ಹೋತ.
ಕಲಿತ ಹುಡುಗಿ ಕುದುರೆ ನಡಗಿ ಹಿಡದ ಬರ್ತಿತ್ತ.
ಅದನ್ನ ಕಂಡು ನಮ್ಮ ಹಳ್ಳಿ ಮಂದಿ ಹೆದರಿ ಓಡಿ ಹೋತ.
ಕಲಿತ ಹುಡುಗಿ ಕುದುರೆ ನಡಗಿ.
ಇಳಿದು ಬರುತ್ತಿತ್ತ. ಹೊನವಾಡದ ಸಮಸ್ತ ಕಲಾಪ್ರಿಯರಿಗೆ, ಕಲಾ ಪೋಷಕರಿಗೆ ನಾನು ಆಗಲೇ ಹೇಳಿನಲ್ಲ, ಬಹಳ ಊರುಗಳನ್ನು ನೋಡೇನ್ರಿ ನಾನು. ನಾನು ತಿರುಗಲಾರದ ಊರಿಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ, Gururaj Hoskote ಅಡ್ಡಾಡದ ಊರಿಲ್ಲ. ಹಂಗ ಎಷ್ಟು ಇಷ್ಟೊಂದು ಕಲೆ ಬಗ್ಗೆ ಇಷ್ಟೊಂದು ಪ್ರೀತಿ ಇರೋದು, ಅದರಲ್ಲಿ ಜನಪದ ಕಲೆ ಬಗ್ಗೆ ನನ್ಗೆ ನಿಜವಾಗ್ಲೂ ಬಹಳ ಆಶ್ಚರ್ಯ ಆಯ್ತು. ದಯವಿಟ್ಟು ಇನ್ನೊಂದ್ಸಲ ನಿಮ್ಗ ರಿಕ್ವೆಸ್ಟ್ ಮಾಡೋದು ಏನಂತಂದ್ರೆ, ಈ ಜನಪದ ಕಲೆಯನ್ನ ಉಳಿಸ್ರಿ, ಬೆಳೆಸ್ರಿ, ಬಳಸ್ರಿ. ಈ ಒಂದು ಮಾತನ್ನು ಹೇಳ್ತಾ ಕೊನೆಗೆ ಇನ್ನೊಂದು ಹಾಡನ್ನು ಅಂತ ಹೇಳಿದ್ದೇನ್ರಿ? ಆ ಹೌದಾ? ಏ ಸಾರಿ ರೀ, ಆ ಮುಂದಿನ ಪ್ರೋಗ್ರಾಮ್ದವ್ರಿಗೆ ನಿಮ್ ಕೈ ಮುಗಿತಾನೆ, ನನಗೆ ಗೊತ್ತಾಗಲಿಲ್ಲ ಅದು. ಅವರ ಪ್ರೋಗ್ರಾಮ್ ಮೊದಲೇ ಹೇಳಿದ್ರು, ಈಗಲೇ ಲೇಟ್ ಆಯ್ತು. ರಾಯಗೊಂಡ್ ನಾಟಿಕಾರ ಮುಂದೂ ಯಾವತ್ತು ಹೆಚ್ಚು ಇಂಥ ಜೋಕ್ ಕೇಳಂಗಿಲ್ಲ. ಆ ಜೋಕನ್ನ ಈ ಹಾಡಾದ ನಂತರ ಕಡಿ ಕೇಳ್ತೇನೆ ನಾನು. ನೀವೆಲ್ಲ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅಂತಕ್ಕಂಥ ಹಾಡಿನೊಂದಿಗೆ ಮುಂದಿನ ಕಾರ್ಯಕ್ರಮಕ್ಕೆ ದಯವಿಟ್ಟು.